ಪೂಜಾ, ಪೂಜಾ, ಏ ಪೂಜಾ, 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 ಇಲ್ಲೇ ಇಲ್ಲ. ಎಲ್ಲ ಹೋದ್ಲಿ ಇವಳು? ರಾಮ್ ನೋಡಿದ್ರೆ ಕೆಲ್ಸಕ್ಕೆ ಹೋಗ್ಯಾನ. ರಾಮ್ ರೂಮಲ್ಲಿ ನೋಡ್ತೀನಿ ಇರು. ಏ ಪೂಜಾ, ರಾಮ್ ರೂಮಲ್ಲೂ ಇಲ್ಲ, ಇವಳ ರೂಮಲ್ಲಿ ನೋಡ್ತೀನಿ ಇರು. ಇಲ್ಲೂ ಇಲ್ಲ ಅಲ್ಲ, ಎಲ್ಲಿ ಹೋದ್ಲಿ ಇವಳು? ಎಲ್ಲ ಹಂಗ ಓಪನ್ ಐತೆ ಬಚ್ಚಲದು, ಇಲ್ಲ. ಅಯ್ಯೋ, ಎಲ್ಲಿ ಹೋದ್ಲವ್ವ ಇವಳು? ಮನೇಲೂ ಕಾಣ್ತಾ ಇಲ್ಲ. ರೀ ರೀ ರೀ,
ಏನೇ ಇಲ್ಲೇ ತಳಗದಿನ ಬಾರೇ. ಯಾಕೆ ನೀಲ ಕರಿಯಾತಿಯಾ?
ರೀ ಇಲ್ಲೇ ಬನ್ರಿ.
ಏ ಹೊಳ್ಳ ಮಳ ಮ್ಯಾಲ ಹತ್ತಕ್ಕಾಗಲ್ಲ ನೀಲ, ಬಾ ಇಲ್ಲೇ ತಳಗ. ಏನು ವಿಷಯ ಹೇಳ್ಬಾ.
ರೀ, ಅದು ಮನೆಯೆಲ್ಲ ಹುಡ್ಕ್ಯಾಡಿ ನಾನು. ಆ ಮ್ಯಾಲ ಟೆರಸು, ರೂಮು ಎಲ್ಲ ನೋಡೀನಿ. ಯಾಕೋ ಯಾರ್ದಿಂದ ಸಪ್ಗನೇ ಇದ್ಲು. ಯಾಕ ಏನಾಯ್ತು ನನ್ನ ಮಗಳ, ಯಾಕೆ ಸಪ್ಗಿದೆ ಅಂತ ಕೇಳಿ, ಏನಿಲ್ಲಮ್ಮ, ಹಂಗ ನಮ್ಮ ಗೆಳತಿ ಅಪ್ಪ ಒಬ್ಬ ಸತ್ತಿದ್ದ, ಅದಕ್ಕೆ ಸಪ್ಪಗಿದ್ದೀನಿ, ಏನಿಲ್ಲಪ್ಪ ಅಮ್ಮ ಅಂತ ಹೇಳಿದ್ಲು. ಆದ್ರೆ ಈಗ ನೋಡಿದ್ರೆ ಆಕೆ ಮನೆಯಲ್ಲೂ ಕಾಣ್ತಾ ಇಲ್ಲ, ರೂಮಲ್ಲೂ ಕಾಣ್ತಾ ಇಲ್ಲ, ಟೆರಸಲ್ಲಿ ನೋಡಿದೆ, ಸುತ್ತಮುತ್ತ ನೋಡಿದೆ, ಮನೆ ಸುತ್ತಮುತ್ತ. ಫೋನ್ ಮಾಡಿದೆ, ಫೋನು ಸ್ವಿಚ್ ಆಫ್ ಬರ್ತಾ ಇದೆ. ಎಲ್ಲಿ ಹೋಗಿರ್ಬೇಕ್ರಿ?
ಸಮಾಧಾನ ಸಮಾಧಾನ, ಯಾಕಷ್ಟು ಇದನ್ನು ತಿಳ್ಕೊಳತೀಯ? ಏನಾದರೂ ನಾವು ಹೇಳೋಕ್ಕಿಂತ ಮುಂಚೆ ಎದ್ದು ಸ್ನಾನ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗಿರ್ಬೇಕು, ಇವತ್ತು ಶಿವರಾತ್ರಿ ಅಂತ ತಿಳ್ಕೊಂಡು. ಅಲ್ಲ, ನೀನು ಯಾಕೆ ಇಷ್ಟು ಗಾಬರಿ ಆಗಿದ್ಯಾ? ಬಾಯಿ ಮುತ್ತದ ನಾ ಬಾಯಿ ಒಳಗೆ ನನ್ನ ಹೋಗ್ತಾವು.
ಇಲ್ರಿ, ಮೊದಲು ರಾಮಗ್ ಫೋನ್ ಮಾಡ್ರಿ. ಏನೋ ಆಗಿದೆ, ಏನೋ ಆಗ್ಬಾರ್ದು ಆಗಿದೆ ಅಂತ ನನ್ನ ಮನಸ್ಸಿಗೆ ಅನಿಸ್ತಾ ಇದೆ ರೀ. ನನ್ನ ಮನಸ್ಸೊಳಗೆ ಯಾಕೋ ಹೊಟ್ಟೆಲೂ ಸಂಕಟ ಆಗ್ತಾ ಇದೆ, ಅವಳಿಗೇನೋ ಆಗ್ಬಾರ್ದಾಗಿದೆ ರೀ. ರೀ ಒಂದ್ಸಲ ಒಂದ್ಸಲ ರಾಮಗ್ ಫೋನ್ ಮಾಡ್ರಿ, ಹುಡ್ಕೊಂಬರೋಣ. ಚಿಗವ್ವ, ಭಾಗ್ಯ, ಏನಿದು ಸಡನ್ ಆಗಿ ಇವತ್ತು ಶಿವರಾತ್ರಿ ದಿನ ಬೆಳಗ್ಗೆ ಬೆಳಗ್ಗೆ ಗಂಡ ಹೆಂಡತಿ ನಿಮ್ಮ ದರ್ಶನ? ಏನು ಏನು ವಿಶೇಷ? ಯಾಕೆ ಮಕ್ಕ ಸಪ್ಪು ಮಾಡ್ಕೊಂಡಿದ್ದೀರಾ?
ತಂಗ್ಯವ್ವ, ನಿನ್ನ ಜೊತೆ ಮಾತಾಡ್ಬೇಕಾಗಿತ್ತವ, ಅದಕ್ಕೆ ಬೆಳಗ್ಗೆ ಬೆಳಗ್ಗೆನ ಬಂದ್ಬಿಟ್ಟು. ಏನಾಯ್ತು? ಹಾಂ ಮಂಜು, ಏನಾಯ್ತು? ಬಾ ಕುಂಡ್ರಿ ಭಾಗ್ಯವ್ವ, ಬಾ ಕುಂಡ್ರಿ.
ಏನ್ ಕುಂಡ್ರದು ಕಾಕಾರ, ಏನ್ ಕುಂಡ್ರದು? ಆಗ್ಬಾರ್ದು ಆಗ ಹೋಗ್ಬಿಟ್ಟೈತಿ.
ಏನಾಯ್ತವ, ಯಾಕೆ ಅಳಾಕತಿ? ಕಣ್ಣೀರು ಒರೆಸ್ಕೊ. ಅಲ್ಲ, ಶಿವರಾತ್ರಿ ದಿನ ಹೆಣ್ಮಗಳು, ಮುತ್ತೈದೆ ಹೆಣ್ಮಗಳು ಮನೆಗೆ ಬಂದಿದ್ಯಾ, ಹಿಂಗೆ ಹತ್ಕೊಂತ ಬಂದ್ರೆ ಮನೆಗೆ ಒಳ್ಳೇದಲ್ಲವ? ಯಾಕೆ ಅಳಾಕತಿ? ಏನಾಯ್ತು ಹೇಳು.
ರೀ, ನನಗೆ ಹೇಳಕ್ಕಾಗಲ್ಲ, ನನ್ನ ಬಾಯಿಂದ ಇದು ಹೇಳಕ್ಕಾಗಲ್ಲ ರೀ, ನೀವೇ ಹೇಳಿ.
ಯಾವ ಮೋತಿಲಿ ಹೇಳಿ? ಅದು ನೀಲ, ಅದು ನಿನ್ನ ಮಗಳು ದೊಡ್ಡ ತಪ್ಪು ಮಾಡ್ಯಾಳವ. ಏನು ಹೇಳತ್ತೀವ ಮಂಜಪ್ಪ? ಏನು ತಪ್ಪು ಮಾಡಿದಾಳ? ಏನು ಅಂತದು? ಏನು ಹೇಳತ್ತೀಯ?
ಕಾಕಾರ, ಪೂಜಕ್ಕ ನಮ್ಮ ರವಿನ ಮದುವೆ ಮಾಡ್ಕೊಂಡು ಮನೆಗೆ ಬಂದಾಳ.
ನೀಲ, ನೀಲ, ಏನಾಯ್ತು ನೀಲ?
ಚಿಗವ, ಚಿಗವ, ಹೇಳು ಚಿಗವ, ಚಿಗವ ಕಣ್ಬಿಡು ಚಿಗವ, ಚಿಗವ.
ಅಯ್ಯೋ ನೀಲ, ನೀಲ, ಭಾಗ್ಯ, ಹೋಗಿ ಒಂದು ಗ್ಲಾಸ್ ನೀರು ತೊಗೊಂಬರ್ಗು, ನೀರು ತೊಗೊಂಬರ್ಗು.
ಅಪ್ಪರ, ಅಮ್ಮರ್ಗೇನಾಯ್ತು? ಅಮ್ಮರ್ಗೇನಾಯ್ತು? ಯಾಕೆ ತಲೆ ತಿರುಗಿ ಬಿದ್ರು?
ಕೆಂಪವ್ವ, ಒಂದಿವ್ಸ ಹೋಗಿ ನೀರು ತೊಗೊಂಬರ್ವ, ಯಾಕೆ ಯಾಕೋ ತಲೆ ಸುತ್ತ ಬಿದ್ದಾಳ.
ಹಾ ಅಪ್ಪರ, ಅಕ್ಕಾರ ನೀರು ತಗೋರಿ. ಹೇಳು ಚಿಗವ, ಚಿಗವ ಹೇಳು ಚಿಗವ, ಸಮಾಧಾನ ಮಾಡ್ಕೋ ಚಿಗವ. ಚಿಗವ, ನೀನು ಈ ರೀತಿ ದುಡುಕಿ ನಿರ್ಧಾರ ತಗೋಬೇಡ. ಏನಾರು ಆದ್ರೆ ಏನು ಮಾಡೋದು? ಹಾ, ನಮ್ಮನ್ನ ನಾವು ಗಟ್ಟಿ ಇಟ್ಕೋಬೇಕವ. ಮಕ್ಳು ಈ ರೀತಿ ಮಾಡ್ತಾವಂತ ನಾವೇನು ಮಾಡ್ಕೋಬಾರ್ದು ಚಿಗವ. ಮನಸ್ಸಿಗೆ ನೋವು ಮಾಡ್ಕೋಬೇಡ ಚಿಗವ.
ಹೌದು ನೀಲ, ಮೊದಲು ನಿನಗೆ ಗೊತ್ತಾಗಲಿ ಅಂತ ಬಾಯಿಗೆ ಬಂದಂಗೆ ಬೈದ್ರ, ನಿನ್ನ ಮಗಳು ನಮ್ಮನ್ನ ಬಾಯಿಗೆ ಬಂದಂಗೆ ಬೈದ್ಬಿಟ್ಲು. ಅದು ಏನಾಗೈತೋ ಏನೋ, ಯಾವತ್ತೂ ಹಂಗೆ ಮಾತಾಡಲಿಲ್ಲ. ನನ್ನ ಮನೆ, ನನ್ನ ಗಂಡನ ಮನೆ, ನಾ ಇಲ್ಲೇ ಇರ್ತೀನಿ. ನೀವು ನನಗೆ ಏನು ಹೇಳಕ್ಕೆ ಹೋಗ್ಬೇಡ್ರಿ, ಏನು ಹೇಳಕ್ಕೆ ಬರಬೇಡ್ರಿ.
ನಾನು ಇಲ್ಲೇ ಇರೋ ಹಕ್ಕು ನನಗೈತಿ, ನಿಮಗೆ ಎಷ್ಟು ಇಲ್ಲಿ ಇರೋ ಹಕ್ಕು ಐತಲ್ಲ ನನಗೂ ಇಲ್ಲಿರೋ ಹಕ್ಕು ಐತಿ. ಯಾರು ಹೋಗನ್ನೋ ಇದೇ ಇಲ್ಲ ಅಂತ ಮಾತಿಲ್ಲ ಅಂತ ಅಂದ್ಬಿಟ್ಲು. ನಮಗೂ ಏನು ಮಾತಾಡ್ಬೇಕಂತ ತಿಳಿಲಿಲ್ಲ. ಇನ್ನು ನೀನಾದರೂ ಹೇಳಿ ಹುಡುಗ ಬುದ್ಧಿ ಮತ್ತು ನಮ್ಮ ಸಂಗೀತಾಗ ಸಿಕ್ಕಿದ ಅಟ್ಟ ಚಾನ್ಸು. ಅವರಿಬ್ಬರದು ಈ ಶಾಸ್ತ್ರ ಮುಗಿಸ್ಬಿಟ್ರೆ ಏನು ಮಾಡೋದು? ಅದಕ್ಕೆ ನಿಮ್ಮನ್ನು ಕರ್ಕೊಂಡು ಹೋದ್ರಾತಂತ ಬಂದುಬಿಟ್ಟಿದ್ದೀನಿ.
ಆತು, ಮುಗೀತು. ನಮ್ಮ ಜೀವನಾನೇ ನರಕ ಮಾಡಿಬಿಟ್ಲು ನನ್ನ ಮಗಳು. ನನ್ನ ಮಗಳು ಸಂತೋಷವಾಗಿ ಸುಖವಾಗಿ ಸಂತೋಷವಾಗಿರಬೇಕು ಅಂತ ಹೇಳಿ ನಾನು ಅವಳ ಅಮೇರಿಕಾ ಕಳಿಸಿ ಡಾಕ್ಟ್ರ್ ಓದಿಸಿದ್ದು. ಅಲ್ಲಿ ಹೋಗಿ ಹಳ್ಳಿಲಿ ಕೊಂಪಿಲ್ ಬೀಳಾಕ ಬೀಳಿ, ಹಳ್ಳಿಲಿ ಇರಲಿ, ಬೇಡ ಅನ್ನಂಗಿಲ್ಲ. ಹಳ್ಳಿ ಜನಸೇವೆ ಮಾಡ್ಕೊಂತ ಒಂದು ಆಸ್ಪತ್ರೆ ಓಪನ್ ಮಾಡಿಕೊಂಡು ಹಳ್ಳಿ ಜನಸೇವೆ ಮಾಡಿದ್ರೆ ನಾನು ಬೇಡ ಅಂತಿದ್ನೇನ? ಅದನ್ನು ಬಿಟ್ಟು ಹೋಗಿ ಹೋಗಿ ಆ ರಾಕ್ಷಸಿ ಸೊಸೆಯಾಗಿ ಹೋಗಿದಾಳ. ಅವಳು ಒಳ್ಳೆಯವಳಲ್ಲ ಭಾಗ್ಯ, ಒಳ್ಳೆಯವಳಲ್ಲ ಅವಳು. ಅವರು ಇಬ್ರು ತಾಯಿ ಮಗ ಏನೋ ಸಂಚು ಮಾಡಿ ನನ್ನ ಮಗಳ ತಲೆ ಕೆಡಿಸಿದಾರ. ತಲೆ ಕೆಡಿಸಿ ಆಕಿನ ಮದುವೆ ಮಾಡ್ಕೊಂಡಾರ. ಈಕಿ ಅದೇನೋ ಅಂತಾರ, ವಯಸ್ಸಿನಾಗ ಪ್ರೀತಿಯ ವ್ಯಾಮೋಹ ಮನಿಗೆ ಈ ರೀತಿ ಮಾಡ್ಕೊಂಡಾಳ. ಈಕಿಗೆ ತಿಳುವಳಿಕೆ ಇಲ್ಲ. ಏನು ಮಾಡೋದೀಗ? ಅವನ ಪ್ರೀತಿ ಬಲೆದಾಗ ಬಿದ್ದು ಓಡ್ ಹೋಗ್ಬಿಟ್ಲಲ್ಲ. ನಮ್ಮ ಮನೆ ಮಾನ ಮರ್ಯಾದೆ ಎಲ್ಲ ತೆಗೆದು ಬೀದಿಗೆ ತಂದು ನಿಲ್ಲಿಸ್ಬಿಟ್ಲು. ಏನು ಮಾಡೋದು ಭಾಗ್ಯ ಈಗ, ಏನು ಮಾಡೋದು? ಚಿಗವ್ವ, ನಾವು ಎಷ್ಟು ಹೇಳಿದ್ವಿ, ಓನ್ಯಾಗ ಮಂದಿ ಕಾಣುವಂಗ ತಾಳಿ ಬಳಿ ಹೂವು ಇಟ್ಕೊಂಡು ಇಬ್ರು ಕೈ ಕೈ ಹಿಡ್ಕೊಂಡು ಮನೆ ಒಳಗೆ ಬಂದ್ರೆ ಯವ್ವ ಚಿಗವ್ವ, ಏನು ಮಾಡೋದು ನಾವು? ಎಲ್ಲಿ ಹೋಗ್ಯಾನ, ಎರಡು ದಿನ ಕಾಣುವಲ್ಲ ಅಂತ ಹುಡುಕ್ಯಾಡಿ ಹುಡುಕ್ಯಾಡಿ ಇಟ್ವಿ. ನಿಮಗೆ ಹೇಳ್ಬೇಕಂದ್ರೆ ಎಲ್ಲಿ ನಿಮಗೆ ನಿಗ್ರಹ ಹಾಕೋದು ಬಿಡು ಅಂತ. ಎರಡು ಮೂರು ದಿನ ಆಯ್ತು ಮನೆ ಬಿಟ್ಟು ಹೋಗಿ. ಇವತ್ತಿಬ್ರು ಮನೆಗೆ ಬಂದಾರ ನೋಡಿರ, ಮದ್ವೆ ಮಾಡ್ಕೊಂಡ ಮನೆಗೆ ಬಂದಾರ ಚಿಗವ್ವ. ಏನು ಮಾಡೋದು? ಬಾಯಿಗೆ ಬಂದಂಗೆ ಬೈದ್ಲು, ನಿನ್ನ ಮಗಳು ಬೈದ್ಲು, ಅವ್ನು ರವಿನೂ ಬೈದ. ಏನು ಮಾಡೋದು ಚಿಗವ್ವ, ಒಂಚೂರು ಗೊತ್ತಾಗ್ವತ್ತು. ನೀ ಏನಾರ ಹೇಳಿರ ಈ ಮನ್ಯಾಗ ಇರಬೇಡ ನಡಿ, ನೀನು ಕಳಿಸಿ ಬರ್ತಾನಂದ್ರೆ ನೀ ಯಾರು ಈ ಮನ್ಯಾಗ ಇರಬೇಡ ಅನ್ನಕ ಅಂದ್ಲು ಪೂಜಕ್ಕ. ಯಾಕೆ ಈ ರೀತಿ ಮಾತಾಡಿದ್ಲು? ಆಕೆಗೆ ಏನು ತಲೆಯಾಗ ತುಂಬಿದಾರೋ ಗೊತ್ತಿಲ್ಲ ಚಿಗವ್ವ. ಆ ಮನೆಗೆ ಆಕಿ ಸೊಸೆಯಾಗಿ ಬಂದು ಬಾಳೆ ಮಾಡ್ತಾಳ ಆಕಿ ಕೈಯಲ್ಲಿ ಅಂತ ನನಗ ಆಗ್ವತ್ತು. ನಾನ ನರಕ ಅನುಭವಿಸೇನಿ, ನೀವು ನರಕ ಅನುಭವಿಸರಿ. ಹೊಳ್ಳಿ ತಿರುಗಿ ನಮ್ಮ ಅತ್ತಿನೂ ನರಕ ಅನುಭವಿಸಾಳ ಸಂಗೀತ ಅವನ ಕೈಯಲ್ಲಿ. ಈಕಿಗೆ ಅಟ್ಟು ತಿಳಿಲಿಲ್ಲ. ನಾವು ಹೋಗಿ ಹೋಗಿ ಆ ರವಿನ ಮದುವೆ ಆಗಿದ್ದಾಳ. ಮುಂದೆ ಇವಳು ಗತಿ ಏನು ಚಿಗವ್ವ? ಮಾಡಿದ್ದನ್ನೋ ಮಾರಾಯ. ನಡೀರಿ ನಡೀರಿ, ರಾಮಗ್ ಫೋನ್ ಹಚ್ರಿ ರೀ, ನಡೀರಿ ಮೊದಲು ಹೋಗೋಣ. ಹೋಗಿ ಅಲ್ಲಿ ಕರಿಯೋಣ. ಬಂದ್ರ ಹ್ಞೂ ಸರಿ, ನಮ್ಮ ಪಾಲಿಗೆ ಅವಳು ಮಗಳದಾಳ ಅಂತ ತಿಳ್ಕೊಳ್ಳೋಣ. ಬರಲಿಲ್ಲ ಅಂದ್ರೆ ಅವಳು ನಮ್ಮ ಪಾಲಿಗೆ ಸತ್ಲು ಅಂತ ತಿಳ್ಕೊಳ್ಳೋಣ. ನಡೀರಿ ಹೋಗೋಣ ಮೊದಲು. ಇದೆಲ್ಲ ಮಾಡೋದಕ್ಕಿಂತ ಸಂಗೀತ ಭಾಳ ಕುತಂತ್ರಿ ಅದಾಳ, ಏನಾರ ಮಾಡಿ ಪ್ಲಾನ್ ಮಾಡ್ತಾಳ. ನಡೀರಿ ಹೋಗೋಣ.
ಹ್ಞೂ ಹ್ಞೂ ರಾಮಗೀಗ ಫೋನ್ ಹಚ್ತೀನಿ ಇರು. Hello hello Ram. ಹಾಂ ಹೇಳಪ್ಪ. ಹಲೋ ರಾಮ್, ಒಂಚೂರು ಲಘು ಮನೆಗೆ ಬಾಪ, ಕಾರ್ ತೊಗೊಂಡು ಮನೆಗೆ ಬಾ, ಊರಿಗೆ ಹೋಗ್ಬೇಕಾಗೈತಿ. ಯಾಕಪ್ಪ, ಯಾರಿಗೇನಾಯ್ತು? ಊರಿಗೆ ಯಾಕೆ? ರಾಮ್, ಮೊದಲು ಮನೆಗೆ ಬಾರೋ, ಪೊಸಿಷನ್ ಕೇಳೋದ್ಬಿಟ್ಟು ಹೋಗೋ ದಾರಿಲಿ ಹೇಳ್ಕೊತ ಹೋಗ್ತೀವಿ. ಸರಿನಪ್ಪ, ಆಯಿತು ಬಂದೆ. ಯಾರಿಗೇನಾಯ್ತಪ್ಪ, ಗಾಬರಿ ಆಗ್ಬೇಡ. ನೀನು ಬಾರೋ ಮನೆಗೆ.
ನಾನು ತಪ್ಪು ಮಾಡಿಬಿಟ್ನಾ? ದುಡುಕಿ ನಿರ್ಧಾರ ತಗೊಂಡ್ಬಿಟ್ನಾ? ಈಕಿ ಏನೋ ಯೋಚನೆ ಮಾಡತ್ತಾಳಲ್ಲ. ಹಾಂ, ಇವರಿಬ್ರು ಏನಾದರೂ ನೀಲಾದ ಮನೆಗೆ ಹೋಗಿರ್ಬೇಕಾ? ನೀಲಾಗೆಲ್ಲ ಹೇಳಿ ಇಲ್ಲಿ ಬರುವಷ್ಟರಲ್ಲಿ ಇವಕ್ಕಿನ ಕರ್ಕೊಂಡು ಹೋಗ್ಬಿಟ್ರೆ ಆಸ್ತಿ ಅಂತಸ್ತು ಎಲ್ಲ ಹೋಗುತ್ತೆ. ಹೆಂಗೋ ರಾಮ್ ಸಂಬಂಧ ತಪ್ಪು ಹೋಗಿತ್ತು. ಈ ಪೂಜಾ ತಾನಾಗೆ ತಾನು ಬಲೆಗೆ ಬಂದು ಬಿದ್ದಿದ್ದಾಳ. ಆಸ್ತಿ ಅಂತಸ್ತು ನಮ್ದಾತಂದ್ರೆ ಆಮೇಲೆ ನನ್ನ ಮಗ ಇವಳನ್ನ ಇಟ್ಕೊಂಡ್ರಷ್ಟು ಬಿಟ್ರೆ ಅಷ್ಟು, ಹೋಗ್ಲಿ ಇದ್ರೆ ಇರ್ತಾಳ ನನ್ನ ಮಗಗೆ ಇಷ್ಟ ಆದ್ರೆ, ಇಲ್ಲಾಂದ್ರೆ ಬೇರೆ ಹುಡುಗಿನ ನೋಡ್ಕೊಳ್ಳಿ. ನನ್ನ ಮಗನ ಸತ್ಯ ನನಗೆ ಗೊತ್ತಿಲ್ವಾ? ಹ್ಮ್ ಹಕ್ಕಿ ಸಿಗೋವರೆಗೂ ಅಷ್ಟೇ, ಆಮೇಲೆ ಹಕ್ಕಿ ಸಿಕ್ಕಾದ್ಮೇಲೆ ಕೈ ತೊಳ್ಕೊಂಡ್ಬಿಡ್ತಾನ. ಗೊತ್ತಿಲ್ಲದೆ ಬಂದಿದ್ದಾಳ, ಅನ್ಭವಿಸ್ಲಿ. <laughs> ಅವ್ರು ಬರೋಷ್ಟರಲ್ಲಿ ಹಗಲಿನೇ ಆಗೋತು, ರಾತ್ರಿನೇ ಆಗೋತು. ಇವತ್ತೇನು ಹಗಲಿ, ಶಿವರಾತ್ರಿನೂ ಇದೆ. ಹ್ಞೂ ಒಳ್ಳೆ ದಿನನ. ಇವ್ರದ್ದು ಪ್ರಸ್ಥಾನ ಇಟ್ಬಿಡ್ತೀನಿ. ಹ್ಞೂ ನಮಸ್ಕಾರ ರೀ ಫ್ರೆಂಡ್ಸ್, ನಾನು ಈ ರೀತಿ ಮಾಡತ್ತೇನಂತ ಬೈಕೋಬೇಡ್ರಿ. ಕತೆಲಿ ಇರುತ್ತೆ ಹಂಗೆ, ಕತೆ ಹೆಂಗಿರುತ್ತೆ ಹಂಗೆ ಹೋಗ್ತಾನೆ. ಈಗ ಒಬ್ರದ್ದು ಕೆಲವು ಜನ ಕಮೆಂಟ್ ಹಾಕಿದ್ರು ನಿನ್ನೆ ಅಕ್ಕ ತಂಗಿ ಸೀರಿಯಲ್ ಮುಗ್ಯಾನ, ನಿಜ ಜೀವನದ ಕತೆ ಹಾಕ್ಲಾ ಅಥವಾ ಮತ್ತು ಇದನ್ನ ಹಾಕ್ಲಾ ಅಂತ ಹೇಳಿ. ಅತ್ತೆ ಸೊಸೆದು ಎಲ್ಲರೂ ಜನ ಜಾಸ್ತಿ ಜನ ನಿಜ ಜೀವನದ ಕತೆ ಹಾಕಿ ಅಂತ ಹೇಳಿದಾರೆ. ಹಾಗಾಗಿ ನಾನು ನಿಜ ಜೀವನದ ಕತೆ ಮಾಡ್ತಾ ಇದ್ದೀನಿ. ಇದು ಒಬ್ರು ಕಷ್ಟಪಟ್ಟು ನನಗೆ ತಿಳಿದಾಗಿಂದ ಅವ್ರು ನೋಡಿರೋಂಥ ಕತೆ ಇದು. ಅವ್ರು ಎಷ್ಟು ಕಷ್ಟಪಟ್ಟಿದ್ದಾರೆ ಅನ್ನೋದನ್ನ ನಾನು ಈ ಕತೆ ಮೂಲಕ ತೋರಿಸ್ತಾ ಇದ್ದೀನಿ ರೀ. ನಿಜ ಜೀವನದೈತಿ. ಮತ್ತೆ ನೀವೇನಾರ ಅನ್ಬೋದು, ಇವ್ರು ಕೆಟ್ಟದಾರ ಇವ್ರನ್ನ ಈ ರೀತಿ ಮಾಡ್ರಿ, ಇವ್ರನ್ನ ಕೆಟ್ಟದಾರ ಇವ್ರನ್ನ ಈ ರೀತಿ ಮಾಡ್ರಿ ಅಂತ ಅನ್ನಕ್ಕೆ ಹೋಗ್ಬಿಡಿ. ಯಾಕಂದ್ರೆ ಅವ್ರ ಕತೆಲಿ ಯಾವ ರೀತಿ ನಡೆದಿದೆಯಲ್ಲ ಅದೇ ರೀತಿ ತೋರಿಸ್ಕೊಂತ ಹೋಗ್ತಾ ಇರ್ತೀನಿ. ಇವತ್ತಿನ ಎಪಿಸೋಡ್ ನೀವು ನೋಡಿದ್ರೆ ಗೊತ್ತಾಗುತ್ತೆ. ಅದೇ ರೀತಿ ನಾನು ತೋರಿಸ್ಕೊಂತ ಹೋಗ್ತೀನಿ. ಬರುತ್ತೆ ರೀ, ಸಾಯಂಕಾಲನ ಬರುತ್ತೆ ನೋಡ್ರಿ. ಅದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ, ಅದನ್ನೇ ಮಾಡಾಕತ್ತೀನಿ ನಾನು. ಅದಕ್ಕೆ ಬ್ಯಾಕ್ಗ್ರೌಂಡ್ ಹುಡುಕ್ಬೇಕು, ಅದಕ್ಕೆ ಕ್ಯಾರೆಕ್ಟರ್ಗಳನ್ನ ಮಾಡ್ಕೋಬೇಕು, ಈ ರೀತಿ ಅಡುಗೆ ಮನೆ ಅಂತ ಬ್ಯಾಕ್ಗ್ರೌಂಡ್ ನಾವು ಮಾಡಬೇಕು, ಹಾಲ್ ಮಾಡಬೇಕು, ಅದಕ್ಕೊಂದು ಮನೆ ಅಂತ ಹುಡುಕ್ಬೇಕು ಅಲ್ವಾ. ಇವ್ರಿವರ ಹೆಸರುಗಳು ಅಂತ ನಾನು ಹುಡುಕ್ಬೇಕು. ಸ್ವಲ್ಪ ಕಷ್ಟ ಆಯಿತು, ಬೆಳಗ್ಗಿಂದ ಅದನ್ನೇ ಮಾಡಿದ್ದೀನಿ ಇವತ್ತು. ಎಲ್ಲ ಹುಡುಕಿ ರೆಡಿ ಮಾಡಿ ಇಟ್ಟಿದ್ದೀನಿ. ಈಗ ತಾಯಿಲಿ ತಬ್ಲಿ ಮುಗಿದ ತಕ್ಷಣ ಹೊಸ ಕತೆ ಬರುತ್ತೆ. ಹೊಸ ಕತೆ ಹೆಸರು ಏನಂತ ನನ್ನ ಹತ್ರೊಳಗೇನೆ ಹೇಳ್ತೀನಿ, ನೋಡ್ಕೊಂತ ಹೋಗಿ ಪ್ಲೀಸ್. ತಾಯಿಲಿ ತಬ್ಲಿ ಹೇಗೆ ಸಪೋರ್ಟ್ ಮಾಡ್ತಾ ಇದ್ರಲ್ಲ ಅದಕ್ಕೂ ಸಪೋರ್ಟ್ ಮಾಡಿ. ಅದಕ್ಕೆ ಸ್ವಲ್ಪ ಇವತ್ತು ವಿಡಿಯೋ ಎಳೆ ಆಯಿತು. ತಾಯಿಲಿ ತಬ್ಲಿ ಬ್ಯಾಕ್ಗ್ರೌಂಡ್ ಅದು ಹುಡುಕ್ಬೇಕಲ್ರಿ, ಹುಡುಕಿ ಅದಕ್ಕೆಲ್ಲ ಎಡಿಟ್ ಮಾಡ್ಬೇಕ್ರಿ, ನಾವು ಕಷ್ಟಪಡಬೇಕು. ಏನಿಲ್ಲ ಅಂದ್ರೂ ಎಂಟು ಗಂಟೆಯಿಂದ ಹನ್ನೊಂದು ಗಂಟೆವರೆಗೂ ಎಡಿಟ್ ಮಾಡೋದಾಗೈತೆ ನನಗೆ. ಕ್ಯಾರೆಕ್ಟರ್ಗಳ್ನು ರೆಡಿ ಮಾಡ್ಕೋಬೇಕಲ್ರಿ, ಇವ್ರ ಇವ್ರ ಕ್ಯಾರೆಕ್ಟರು ಇದಕ್ಕೆ ಅಂತ ನಾನು ರೆಡಿ ಮಾಡ್ಕೊಂಡೆ ಆಗಿದೆ. ಸಾಯಂಕಾಲ ವಿಡಿಯೋ ಬರುತ್ತೆ, ಮಿಸ್ ಮಾಡಿದೆ ನೋಡ್ರಿ. ತಾಯಿಲ ತಬ್ಲಿಗೆ ಹೇಗೆ ಸಪೋರ್ಟ್ ಮಾಡ್ತಾ ಇದ್ರೆ ಅದಕ್ಕೂ ಸಪೋರ್ಟ್ ಮಾಡ್ರಿ. ಒಂದು ಹೆಣ್ಣಿನ ಜೀವನದಲ್ಲಿ ನಡೆದ ಘಟನೆ ಅದು. ಘಟನೆ ಅನ್ನೋದಕ್ಕಿಂತ ಇನ್ನೂ ನಡೀತಾನೆ ಇದೆ. ಅಂದ್ರೆ ಅವ್ರ ವಯಸ್ಸಾದ್ರೂ ಇನ್ನೂ ಅವ್ರಿಗೆ ಕಷ್ಟ ತಪ್ಪೇನೇ ಇಲ್ರಿ. ನಾನು ತಿಳಿದಾಗಿಂದ ನೋಡಿರೋಂಥದ್ದು. ಅವ್ರ ಮದುವೆ ಆಗಿ ಬಂದ ಮೇಲೆ ಅವ್ರು ಯಾವ ರೀತಿ ಕಷ್ಟ ಅನುಭವಿಸ್ತಾ ಇದ್ದಾರೆ ನಾನು ಚಿಕ್ಕ ವಯಸ್ಸಿಂದ ಇದ್ದಾಗಿಂದ ನೋಡಿದ್ದೀನಿ. ಯಾಕಂದ್ರೆ ಚಿಕ್ಕ ಸಣ್ಣ ಹುಡುಗಿ ಇದ್ದಾಗಿಂದ ಅವ್ರ ಕಷ್ಟನ ನಮ್ಮ ಮುಂದೆ ಹೇಳ್ತಾ ಇದ್ರು, ಈ ರೀತಿ ಕಷ್ಟಗಳು ಈ ರೀತಿ ಕಷ್ಟಗಳು ಅಂತ. ಅದನ್ನ ನೋಡಿ ನಾನು ಈಗ ಅವ್ರು ದೊಡ್ಡವರಾದ್ಮೇಲೆ ಅವರು ವಯಸ್ಸಾಗಿ ಮಕ್ಕಳ ಮದುವೆ ಆಗಿ ಮೊಮ್ಮಕ್ಕಳಾದ್ರೂ ಅವ್ರ ಕಷ್ಟ ತಪ್ಪಿಲ್ರಿ. ಅಷ್ಟು ಪಾಪ ಕಷ್ಟ ಅನುಭವಿಸ್ತಾ ಇದ್ದಾರೆ. ಅವ್ರ ಕತೆನ ನಾನು ಇದ್ರೊಳಗೆ ಹೇಳ್ಕೊಂತ ಬರ್ತೀನಿ, ನೋಡ್ತಾ ಹೋಗಿ. ಚೆನ್ನಾಗಿದೆ. ಆದ್ರೆ ಇದನ್ನ ಈ ರೀತಿ ಮಾಡ್ರಿ, ಇದನ್ನ ಈ ರೀತಿ ಮಾಡ್ರಿ, ಪೂಜಾ ರವಿದು ಹೇಳ್ತಿರಲ್ಲ, ರಾಮ ನಂದಿನಿದು ಹೇಳ್ತಿರಲ್ಲ, ಆ ರೀತಿ ಅದ್ರಲ್ಲಿ ಮಾಡಕ್ ಬರಲ್ರಿ. ಕತೆ ಹೆಂಗಿರುತ್ತೆ ಹಂಗೆ ಹೋಯ್ತೀನಿ. ಸಪೋರ್ಟ್ ಮಾಡ್ರಿ, ಮಿಸ್ ಮಾಡಬೇಡ್ರಿ. ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಲ್ಲ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾ ಕತೆ ಮುಂದುವರಿತು ನೋಡೋಣ ನಡೀರಿ. ಪೂಜಾ, ಹ್ಞೂ ಏನತ್ತೆ? ಯಾಕೆ ಪೂಜಾ ಸಪ್ಪಗ್ ನಿಂತಿದ್ಯಾ? ಏನಾಯ್ತು? ಹಾಂ ಏನಾಯ್ತಮ್ಮ? ಅಲ್ಲ, ನೀನು ಈ ರೀತಿ ಸಪ್ಪಗ್ ನಿಂತ್ರೆ ನನಗೆ ತಡ್ಕೊಳಕ್ಕಾಕತ್ತೆ? ನನ್ನ ಮುದ್ದಿನ ಸೊಸಿ ನೀನು ಯಾಕೆ ಈ ರೀತಿ ಸಪ್ಪಗ್ ನಿಂತಿದ್ಯಾ? ಖುಷಿ ಖುಷಿಯಾಗಿ ನಕ್ಕೊಂತ ಇರ್ಬೇಕವ ಮಹಾಲಕ್ಷ್ಮಿ ನೀನು. ಅತ್ತೆ, ಅದು ಅಪ್ಪ ಅಮ್ಮನ ಕೇಳದೆ ಮನೆ ಬಿಟ್ಟು ಬಂದ್ಬಿಟ್ಟೆ. ಈಗ ಹೇಗೋ ಏನು ಅಂತ ನನಗೆ ನೋವು ಆಗ್ತಾ ಇದೆ. ಅಮ್ಮ ಎಷ್ಟು ನೋವು ಪಡ್ತಾ ಇರ್ತಾಳೋ ಅನ್ನೋದು ನನಗೆ ಮನಸ್ಸಲ್ಲಿ ನೋವು ಕಾಡ್ತಾ ಇದೆ. ನನಗೆ ಏನು ಮಾಡಬೇಕು ತಿಳಿತಾ ಇಲ್ಲ ಅತ್ತೆ. ಪೂಜಾ, ನಾನು ಒಂದು ವಿಷಯ ಹೇಳಮ್ಮ. ಈಗ ನಿಮ್ಮ ಭಾಗ್ಯ ಅತ್ತೆ ನಿಮ್ಮ ಮಾವ ಕೂಡಿ ನಿಮ್ಮ ಅಮ್ಮಂದು ನಿಮ್ಮ ಅಪ್ಪಂದು ತಲೆ ತುಂಬಕ್ಕೆ ಹೋಗಿದ್ದಾರೆ. ಅವ್ರಿಗೆ ನೀನು ಮನೆಗೆ ಬಂದಿದ್ದು ಸೊಸೆಯಾಗಿ ಬಂದಿದ್ದು ಇಷ್ಟಾನೇ ಇಲ್ಲ. ಅವ್ರಿಗೆ ನೀನು ನಮ್ಮ ಮನೆಗೆ ಸೊಸೆಯಾಗಿ ಬಂದೆ ಅನ್ನೋ ಸಂಕಟ. ಆ ಭಾಗ್ಯ ಇದ್ದಾಳಲ್ಲ, ಆ ಭಾಗ್ಯ ಇನ್ನೂ ನಿಂಗೆ ಗೊತ್ತಿಲ್ಲ. ನಾನು ಈ ಖುಷಿನ ಹೇಗಾದ್ರೂ ಮಾಡಿ ರಾಮ ಕೊಡಬೇಕು ಅನ್ನೋಷ್ಟರಲ್ಲಿ ನಂದಿನಿ ಮುಂದೆ ಚೂ ಬಿಟ್ಟು ಹ್ಞೂ ನನ್ನ ಮಗಳನ್ನ ರಾಮ್ ಮದುವೆ ಆಗದಂಗೆ ಮಾಡ್ದ. ಏನು ಕಡಿಮೆ ಆಗಿದೆ ಹೇಳು ನನ್ನ ಮಗಳಿಗೆ? ಆ ನಂದಿನಿಗಿಂತ ಚೆನ್ನಾಗಿಲ್ವಾ? ಆಗಲಿಲ್ಲ, ಆಯ್ತು ಬಿಡು, ಹೆಂಗೋ ಆಯ್ತು, ಪಾಪ ಅವ್ರ ಜೀವನದಲ್ಲಿ ಚೆನ್ನಾಗಿರ್ಲಿ ಅಂತ ನಾನು ಅಂದೆ. ಅದನ್ನ ಬಿಟ್ಟು ಈಗ ಹ್ಞೂ ನೀನು ಮದುವೆ ಆಗಿ ಬಂದ್ರೆ ಹೆಂಗೆ ಮಾತಾಡ್ತಾ ಇದಾರೆ ನೋಡ, ನಿನಗೆ ಮನೆ ಬಿಟ್ಟು ಹೋಗು ನಡಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದಾರೆ. ಅಂದ್ರೆ ನಿನ್ನ ಇಷ್ಟ ಕಷ್ಟಗಳನ್ನ ಕೇಳಲ್ಲ ಅವರು. ನಿನಗಿಲ್ಲಿ ರವಿ ಇಷ್ಟ ಆಗಿದೆ ಅನ್ನೋದು ಅವ್ರಿಗೆ ಒಂಚೂರು ಇದಿಲ್ಲ. ಆದ್ರೆ ಅವರು ಈ ರೀತಿ ಈಗ ನಿಮ್ಮ ಅಪ್ಪ ಅಮ್ಮನ ಕರ್ಕೊಂಬಂದು ನೀನು ಮನೆ ಕಳ್ಸೋ ಪ್ಲ್ಯಾನ್ ಮಾಡ್ತಾ ಇದ್ದಾರೆ ಅವರು. ಅದಕ್ಕೆ ನಾನೇನು ಹೇಳ್ತಾ ಇದ್ದೀನಿ ಅಂದ್ರೆ, ನೀವಿಬ್ಬರು ಬೇಗ ಪ್ರಸ್ತಾವ ಮುಗಿಸ್ಕೊಂಬಿಡಿ. ನಿಮ್ಮ ಪ್ರಸ್ತಾವ ಆಗಿದೆ ಅಂದರೆ ನಿಮ್ಮ ಅಪ್ಪ ಅಮ್ಮನಿಗೂ ಏನು ಮಾಡೋಕ್ಕಾಗಲ್ಲ ಅಲ್ವಾ? ಅತ್ತೆ, ಏನು ಹೇಳ್ತಾ ಇದ್ದೀರಾ ನೀವು? ಅಲ್ಲ, ದಿನ ನೋಡಿದೆ, ಒಳ್ಳೆ ದಿನ ಒಳ್ಳೆ ಗಳಿಗೆನೂ ನೋಡಿದೆ, ಮನಸ್ಸಲ್ಲಿ ಇಷ್ಟೊಂದು ನೋವು ಇಟ್ಕೊಂಡು ಈಗ ಪ್ರಸ್ತಾವ ಮಾಡ್ಕೊಳ್ಳೋ ಮೂಡ್ ಬರುತ್ತಾ? ಹಾಂ, ಅಮ್ಮ ಅಪ್ಪ ಬಂದರೆ ಮಾತಾಡೋ ಧೈರ್ಯ ನನಗಿದೆ, ನಾನು ಮಾತಾಡ್ತೀನಿ. ನಾನು ಯಾವತ್ತೂ ರವಿನ ಬಿಟ್ಟು ಹೋಗಲ್ಲ, ಮನಸಾರೆ ಇಷ್ಟಪಟ್ಟಿದ್ದೀನಿ, ಅವನ ಜೊತೆನೇ ಜೀವನ ಮಾಡ್ತೀನಿ. ಒಂದು ಸಲ ಒಂದು ಹೆಣ್ಣಿನ ಕುತ್ತಿಗೆ ತಾಳೆ ಬಿದ್ದರೆ ಮುಗಿದೋಯ್ತು ಅದಕ್ಕೆ ಅತ್ತೆ. ಅದಕ್ಕೆ ನಾನು ರವಿನ ಬಿಟ್ಟು ಎಲ್ಲೂ ಹೋಗಲ್ಲ ಅತ್ತೆ. ನೀವು ಹೇಳ್ದಂಗೆ ಎಲ್ಲ ಆಗೋಕ್ಕಾಗಲ್ಲ, ನನ್ನ ಮನಸ್ಸಿಗೆ ತುಂಬ ನೋವಿದೆ ಈಗ.
ಪೂಜಾ, ಪೂಜಾ, ಅಮ್ಮ ಹೇಳ್ತಾ ಇರೋದು ನನಗೆ ಸರಿ ಅನ್ನಿಸ್ತಾ ಇದೆ. ಇದನ್ನು ನೀನು ಮಾತಾಡಬಾರ್ದು, ಆದರೆ ಅಮ್ಮ ಹೇಳ್ತಾ ಇರೋದು ಸರಿ ಪೂಜಾ. ಯಾಕೆ ಗೊತ್ತಾ, ಈ ಮನೇಲಿ ಯಾರೂ ಇಲ್ಲ. ನಂದಿನಿನೂ ಕಾಲೇಜ್ಗೆ ಹೋಗಿದ್ದಾಳೆ, ಖುಷಿನೂ ಕಾಲೇಜ್ಗೆ ಹೋಗಿದ್ದಾಳೆ. ಇವತ್ತು ಒಳ್ಳೆ ದಿನವೂ ಇದೆ. ಹಾಂ, ಈಗ ಅಪ್ಪ ಅಮ್ಮ ಅಲ್ಲಿ ಅತ್ತೆನ ಮಾವನ ಕರ್ಕೊಂಬರಕ್ಕೆ ಹೋಗಿದ್ದಾರೆ. ಅವ್ರು ಬರೋಷ್ಟರಲ್ಲಿ ನಮ್ಮ ಪ್ರಸ್ತಾವ ಮುಗಿಸ್ಕೊಂಡ್ಬಿಟ್ರೆ ಅವರು ಏನು ಕೇಳೋಕ್ಕಾಗಲ್ಲ. ಯಾಕಂದ್ರೆ ಮದುವೆ ಆಗಿದೆ ಅಂದಮೇಲೆ ಬಿಡಿಸಿ ತಾಳಿ ಬಿಸಾಕಿ ಕರ್ಕೊಂಡು ಹೋಗ್ಬೋದು ಅವರು. ಯಾಕಂದ್ರೆ ಮಗಳೇ ಮುಖ್ಯ ಆಗಿರ್ತಾಳೆ ಅವ್ರಿಗೆ. ಇದು ಹಾಕ್ಬಿಟ್ಟಿದೆ ಅಂದರೆ ಒಂದು ಹೆಣ್ಣಿನ ಜೀವನದಲ್ಲಿ ಒಂದು ಸಲ ಒಂದು ಗಂಡು ಮುಟ್ಬಿಟ್ರೆ ಸಾಯೋವರೆಗೂ ಅವಳೇ ಅವಳ ಗಂಡ. ಅಂಥದ್ರಲ್ಲಿ ಇಷ್ಟ ಆಗಿದೆ ಅಂದರೆ ನೀಲಾತ್ತೆ ಮೊದಲೇ ಸಂಪ್ರದಾಯಸ್ಥರು, ಅದಕ್ಕೆ ಅವರು ಈ ರೀತಿ ನಿನ್ನನ್ನು ಇಲ್ಲೇ ಬಿಟ್ಟು ಹೋಗ್ತಾರೆ. ಏನಂತೀಯ? ಹ್ಞೂ
ನನಗೆ ಯಾಕೋ ಬೇಡ ಅನ್ಸುತ್ತೆ ರವಿ. ಬೇಡ ಅನ್ಸುತ್ತಮ್ಮ. ನಿಮ್ಮನ್ನ ಬೇರೆ ಮಾಡಕ್ಕ ಏನೆಲ್ಲ ಸಂಚು ಮಾಡ್ತಿರ್ತಾಳ ಭಾಗ್ಯ, ನಿನಗೆ ಗೊತ್ತಿಲ್ಲ. ನಾನು ಹೇಳೋದು ಅರ್ಥ ಮಾಡ್ಕೊ. ನನ್ನ ಮುದ್ದಿನ ಸೊಸೆ, ನೀನು ನನ್ನ ಮನೇಲೇ ಉಳಿಬೇಕು. ನಿನಗೆ ಇಷ್ಟಪಟ್ಟದ ಹುಡುಗನ ನೀನು ಮದುವೆನೇ ಆಗ್ಬೇಕು ಅಂದ್ರೆ ಪ್ಲೀಸ್ ಒಪ್ಕೊಮ್ಮ.
ಹ್ಞೂ ನಾನು ಹೇಳೋದು ಅರ್ಥ ಮಾಡ್ಕೋ. ಹ್ಞೂ, ಒಪ್ಕೋ ಪೂಜಾ. ನೀನು ಒಪ್ಕೊಂಡ್ರೆ ನಮ್ಮ ಜೀವನ ಸುಖಕರವಾಗಿರುತ್ತೆ. ಇಲ್ಲಾಂದರೆ ನನ್ನನ್ನು ಬಿಟ್ಟು ನಿಮ್ಮಪ್ಪ ಅಮ್ಮ ನಿನ್ನನ್ನು ಮನೆ ಕರ್ಕೊಂಡು ಹೋಗ್ಬಿಡ್ತಾರೆ ಪೂಜಾ. ನನಗೆ ನೀನು ಬ ಬಿಟ್ಟು ಬದುಕೋ ಶಕ್ತಿ ಇಲ್ಲ. ನೀನೇನಾದರೂ ನನ್ನ ಬಿಟ್ಟು ಹೋದರೆ ಪೂಜಾ, ನಾನು ವಿಷ ಕುಡಿದು ಸತ್ತೋಗ್ಬಿಡ್ತೀನಿ ನೋಡು. ನೀನು ನನ್ನ ಜೊತೆನೇ ಇರಬೇಕು, ಸಾಯೋವರೆಗೂ ನನ್ನ ಜೊತೆನೇ ಇರಬೇಕು. ನಾನು ಸತ್ರೂ ನೀನು ಖುಷಿ ಖುಷಿಯಾಗಿರಬೇಕು. ನಿನ್ನನ್ನು ಹೂವಿನ ಹಾಗೆ ನೋಡ್ಕೋತೀನಿ ಪೂಜಾ.
ರೀ ರವಿ, ಸಾಯೋ ಮಾತು ಮಾತಾಡ್ಬೇಡಿ ರವಿ. ನೀವಿಲ್ಲದೆ ನಾನು ಇರಲ್ಲ Ravi. I love you Ravi. ಪ್ರಸ್ತ ಅಲ್ಲ, ಮದುವೆನೇ ಆಗಿದ್ದೀನಿ ಅಂತ ಪ್ರಸ್ತ ಯಾಕೆ ಬರಲಿ? ಖುಷಿ ಖುಷಿಯಾಗಿ ಒಪ್ಕೋತೀನಿ. ಅತ್ತೆ, ನೀವೆಲ್ಲ ಸಿದ್ಧ ಮಾಡ್ಕೊಳ್ಳಿ, ಅವ್ರು ಬರೋಷ್ಟರಲ್ಲಿ ನಮ್ಮ ಪ್ರಸ್ತಾವ ಮಾಡಿಬಿಡಿ. <laughs> ನಾನೇ ಮಾಡೋಕ್ಕಾಗತ್ತವ, ನೀವೇ ಮಾಡ್ಕೋಬೇಕು ಅಷ್ಟೇ. ನಾನೆಲ್ಲ ರೆಡಿ ಮಾಡಿ ಬರ್ತೀನಿ, ನೀನು ರೆಡಿ ಆಗು.
ಪೂಜಾ, ನಿನಗಿಷ್ಟ ಅಲ್ಲ?
ನೀವು ಅಳೋದು ನಿಲ್ಲಿಸ್ರಿ, ನನಗಿಷ್ಟಾನೇ. ಕುರಿ ಹಳ್ಳಕ್ ಬಿತ್ತು. ಹ್ಮ್ ಪ್ರಸ್ತಾವ ಮುಗಿದು ಬಿಟ್ರೆ ಅವ್ರ ಅವ್ವ ಅಲ್ಲ, ಅವ್ರ ಅಪ್ಪ ಬಂದ್ರು, ಅವ್ರ ತಮ್ಮನ ಅಣ್ಣನು ಬಂದ್ರು ಏನು ಕಿತ್ಕೊಳಕ್ಕಾಗಲ್ಲ. ಹ್ಮ್ ಅತ್ತ ಒಂದು ಗಂಡು ಒಂದು ಹೆಣ್ಣಿನ ಮುಟ್ಟಿದ್ರೆ ನಾಯಿ ಮುಟ್ಟಿದ ಮಡಿಕೆ ಅದು. ಅತ್ತ ಹೇಗೆ ಹೋಗ್ತಾಳ್ರಿ? ಈಗ ಇದನ್ನ ನಿಲ್ಸಕ್ ನನ್ನ ಗಂಡನೂ ಇಲ್ಲ. ಹ್ಮ್ ಹಂಗ ನನ್ನ ನನ್ನ ವಾರ್ಗೆ ಏನಕ್ಕೆ ನನ್ನ ಸೌತಿನೂ ಇಲ್ಲ. ಅದಕ್ಕೆ ಅವಳಂತೂ ನನ್ನ ಮಾತು ಮೀರಿ ನಾನು ಇಲ್ಲದೆ ಇದ್ದಾಗ ಎಲ್ಲ ಹಾಳು ಮಾಡ್ಕೊಂಡ್ಬಿಟ್ಲು. ಈಗ ಇವಳನ್ನ ಹೇಗಾದ್ರೂ ಮಾಡಿ ಇಲ್ಲಿಂದ ಓಡಿಸ್ಬಿಟ್ರೆ ನನ್ನ ಮಗ ಏನು ಒಳ್ಳೆಯವ್ರು ಅನ್ಕೊಂಡ್ರಾ? ಅವನು ನಾನು ಹೇಳಿದ್ ಕೇಳೋ ಚಾವಿ, ನಾನು ಕೀಲಿ, ಅವನು ಚಾವಿ, ಗೊತ್ತಾ? <laughs>
ಹೌದಮ್ಮ, ಹಳ್ಳಕ್ಕೆ ಬಿತ್ತು ಕುರಿ. ಇನ್ನಿದೆ ಧೂಳು ಎಬ್ಸೋದು. ನಿನಗೆ ಎಷ್ಟು ಕಾಟ ಕೊಟ್ಲಲ್ಲ ನೀಲಾತ್ತೆ, ಅವಳಿಗಿದೆ. ಅವಳ ಮಗಳಿಗೆ ಕೊಡೋ ತೊಂದರೆನ ನೋಡಿ ನೋಡಿ ಅವಳು ಅನುಭವಿಸ್ಬೇಕು.
ಏನು ಯೋಚನೆ ಮಾಡ್ತಾ ಇದ್ದೀರಾ ರವಿ?
ಏನಿಲ್ಲ, ನೀನು ಒಪ್ಕೊಂಡಿಲ್ಲ, ಖುಷಿ ಆಯಿತು. ನಡಿ, ನಾನು ರೆಡಿಯಾಗಿ ಬರ್ತೀನಿ, ನೀನು ರೆಡಿಯಾಗಿ ಬಾ.
ಹಾ ರವಿ. ಸೊಸೆ ಮುದ್ದು ನೋಡು, ಮುಖ ಹೂವಿನಾಗ ಅರಳಿತು. ನಾಚಿಕೆ ಅಲ್ಲ? <laughs> ಅತ್ತೆ, ನೀವು ಹಿಂಗೆಲ್ಲ ಮಾತಾಡ್ಬೇಡಿಪ್ಪ, ನಂಗೆ ನಾಚಿಕೆ ಆಗುತ್ತೆ. ಅತ್ತೆ, ನಾನು ಸೀರೆ ಅದು ಏನೂ ತಂದಿಲ್ಲ ಅತ್ತೆ, ಇದೇ ಒಂದೇ ಡ್ರೆಸ್ ಮೇಲೆ ಬಂದಿದ್ದೀನಿ. ಅಯ್ಯೋ ನನ್ನ ಸೊಸೆ ಮುದ್ದು, ನನ್ನ ಹತ್ರ ತುಂಬ ಸೀರೆ ಅದಾವ, ಕೊಡ್ತೀನಿ. ಒಂದು ಚೆನ್ನಾಗಿರೋ ಸೀರೆ ಉಟ್ಕೊಂಡು ರೆಡಿಯಾಗು. ನಾನು ಮಂಚ ರೆಡಿ ಮಾಡಿ ಬರ್ತೀನಿ. ಹ್ಞೂ ಹಿತ್ತಲಲ್ಲಿ ಸಾಕಷ್ಟು ಗುಲಾಬಿ ಅರಳಿದಾವ, ಎಲ್ಲ ರೆಡಿ ಮಾಡಿ ಬರ್ತೀನಿ. ಆ ನಂದಿನಿ, ಖುಷಿ ಇವರೆಲ್ಲ ಬರೋಷ್ಟರಲ್ಲಿ ನಾನು ಬಾಗ್ಲ ಕೀಲಿ ಹಾಕೊಂಡು ಹಿತ್ತಲು ಬಾಗ್ಲನ್ನು ಕೀಲಿ ಹಾಕೊಂಡು ಹೋಗ್ಬಿಟ್ಟಿರ್ತೀನಿ. ಎಲ್ಲೋ ಹೋಗಿದಾರಂತ ತಿಳ್ಕೊಳ್ಳಿ. ನೀವು ಸೌಂಡು ಮಾಡಬೇಡಿ, ಮಾತಾಡಬೇಡಿ, ಫೋನ್ನ ಸ್ವಿಚ್ ಆಫ್ ಮಾಡಿಬಿಡಿ. ಒಂದು ಅರ್ಧ ಗಂಟೆ ಬಿಟ್ಕೊಂಡು ನಾನು ಮನೆಗೆ ಬರ್ತೀನಿ. ಛೀ, ಹೋಗೈತೆ, ನಂಗೆ ನಾಚಿಕೆ ಆಗುತ್ತೆ. ಹೋಗೈತಿ, ನಂಗೆ ನಾಚಿಕೆ ಆಗುತ್ತಂತೆ. ಹ್ಞೂ, ಓಡ್ ಬರುವಾಗ ನಾಚಿಕೆ ಆಗ್ಲಿಲ್ಲೇನೋ, ಈಗ ನಾಚಿಕೆ ಆಗತ್ತಂತೆ. ಹ್ಞೂ, ಇದೊಂದು ನಾಟಕ ಇದೆ, ಇವಳು ನಾಚಿಕೆ ಊರಿನ ನಾಚಿಕೆ ಅಂತ ಮಾಡೋಣ ಈಗ ಅಲ್ವಾ? ಸ್ವಲ್ಪ ಸಮಯದ ನಂತರ. ಏ ಪೂಜಾ, ರವಿ, ಪೂಜಾ.
ಓ ಅತ್ತೆ, ಮಾವ, ರಾಮ್, ಬನ್ನಿ ಬನ್ನಿ ಒಳಗೆ. ರವಿ, ಏನೋ ಮಾಡಿಬಿಟ್ಟೆ ನೀನು? ಹಾಂ, ನಮ್ಮ ಅಕ್ಕನ ಕರ್ಕೊಂಡು ಹೇಳ್ದೆ ಕೇಳ್ದೆ ಯಾವಾಗಿಂದ ಸಂಚು ಮಾಡ್ತಾ ಇದ್ರಿ ನೀನು ನಿನ್ನ ತಾಯಿ? ಹೇಳ್ದೆ ಕೇಳ್ದೆ ನಮ್ಮ ಅಕ್ಕನ ಕರ್ಕೊಂಡು ಬಂದು ಮದುವೆ ಹೆಂಗೋ ಅದೇ ನೀನು? ರಾಮ್, ಸಮಾಧಾನ ಮಾಡ್ಕೋ ರಾಮ್, ನಾನು ಹೇಳೋದು ಕೇಳು.
ರಾಮ್, ನನ್ನ ಗಂಡನ ಮೇಲೆ ಕೈ ಮಾಡಕ್ಕೆ ಎಷ್ಟು ಧೈರ್ಯ ನಿನಗೆ?